ಓಂ ಗುರುಭ್ಯೋ ನಮಃ. ಹರಿ ಓಂ. ಇವತ್ತಿನ ವಿಚಾರದ ಬಗ್ಗೆ, ವಿಶೇಷವಾದ ವಿಚಾರದ ಬಗ್ಗೆ ಮಾತಾಡೋದಾದರೆ ಅದೃಷ್ಟ. ಅದೃಷ್ಟ ಅನ್ನೋದು ಪ್ರತಿಯೊಂದು ವ್ಯಕ್ತಿಗೂ ಕೂಡ ಬೇಕಾಗಿರುತ್ತೆ. ಅಂದರೆ ಯಾವುದೇ ಒಂದು ಕೆಲಸ ಮಾಡಿದ್ರೂ ಕೂಡ ಅಲ್ಲಿ ಅದೃಷ್ಟ ಬೇಕಾಗಿರುತ್ತೆ. ನೀವು ಎಷ್ಟೇ ಒಂದು ಕಷ್ಟಪಟ್ಟು ಕೆಲಸ ಮಾಡಿದ್ರೂ ಕೂಡ ಅಲ್ಲಿ ಅದೃಷ್ಟ ಇದ್ದರೆ ನೀವೊಂದು ಬಹುಬೇಗನೆ ಒಂದು ಏಳಿಗೆ ಆಗ್ತಾ ಇರ್ತೀರ. ಅಥವಾ ಒಂದು ವಿವಾಹದಲ್ಲಿ, ಮದುವೆಯಲ್ಲೂ ಕೂಡ ನಿಮಗೆ ಅದೃಷ್ಟ ಇದ್ದರೆ ನಿಮಗೆ ಒಳ್ಳೆಯ ಒಂದು ಪತ್ನಿಯು ನಿಮಗೆ ಸಿಗುವಂಥ ಅದೃಷ್ಟ, ಆಯಿತಾ? ಒಂದು ಲಕ್ ಅಂತ ಹೇಳ್ತೀವಿ ನಾವು. ಈ ಲಕ್ಕು ಎಲ್ಲ ಒಂದು ಕಾರ್ಯದಲ್ಲೂ ತುಂಬ ಒಂದು ಯೂಸ್ ಆಗುತ್ತೆ, ತುಂಬ ಒಂದು ಇಂಪಾರ್ಟೆಂಟ್ ಆಗಿರುತ್ತೆ ಮನುಷ್ಯ ಜೀವನದಲ್ಲಿ. ಏನಕ್ಕಂತ ಹೇಳಿದ್ರೆ ಪ್ರತಿಯೊಂದು ಮನುಷ್ಯನು 90% ಒಂದು ಶ್ರಮವನ್ನು ಹಾಕ್ತಿರ್ತಾನೆ. ಬಟ್ 10%ನ್ನು ಏನು ಮಾಡ್ತಾನೆ, ಒಂದು ಲಕ್ಕಿಗೆ ಮತ್ತು ಅದೃಷ್ಟಕ್ಕೆ ಬಿಟ್ಟಿರ್ತಾನೆ. ಸೊ ಅದರ ಪ್ರಕಾರ ನಿಮ್ಮ ಅದೃಷ್ಟ ಕೆಲವೊಬ್ಬರು ಮನುಷ್ಯರಿಗೆ, ಕೆಲವೊಬ್ಬರು ವ್ಯಕ್ತಿಗಳಿಗೆ ಈ ಅದೃಷ್ಟ ಬರುವ ಸಂಕೇತಗಳು ಮೊದಲೇ ಕಾಣ್ತಾ ಇರುತ್ತೆ. ಯಾವುದಪ್ಪ ಆ ಒಂದು ಸಂಕೇತಗಳು, ಆ ಒಂದು ಅದೃಷ್ಟದ ಫಲಗಳು ನಿಮಗೆ ಮೊದಲೇ ಕಾಣುತ್ತೆ ಅಂತ ಹೇಳಿದ್ರೆ, ಈ ಒಂದು ನಾವೊಂದು ಹೇಳುವ ಒಂದು 6 ಸಂಕೇತಗಳು ನಿಮ್ಮ ಜೀವನದಲ್ಲಿ ಕಾಣಿಸ್ಕೊಂಡ್ರೆ ನಿಮಗೆ ಒಂದು ಅದೃಷ್ಟವು ನಿಮ್ಮ ಹಿಂದೆ ಬರ್ತಾ ಇದೆ ಅಂತ ಅರ್ಥ. ಅದನ್ನು ನೀವು ಯೂಸ್ ಮಾಡಿಕೊಂಡು ನಿಮ್ಮ ಅದೃಷ್ಟ ಬರ್ತಾ ಇದೆ ಅಂದ್ಕೊಂಡು ಇನ್ನೂ ಹೆಚ್ಚಿನ ಒಂದು ಶ್ರಮವನ್ನು ನೀವು ಹಾಕಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಹೇಳಬೇಕಂತ ಹೇಳಿದ್ರೆ, ಮೊದಲಿಗೆ ಹೇಳಿದ ಹಾಗೆ ನಿಮಗೆ ಉದ್ಯೋಗದಲ್ಲಿ ನೀವು ಎಷ್ಟೇ ಒಂದು ಪ್ರಯತ್ನ ಪಟ್ಟು ಒಂದು ಒಳ್ಳೆ ಎಜುಕೇಟೆಡ್ ಆಗಿ ಡಿಗ್ರಿನ ತೊಗೊಂಡು ನೀವು ಹೋಗ್ತಿರ್ತೀರ, ಬಟ್ ನಿಮಗೆ ಸರಿಯಾಗಿ ನಿಮಗೆ ಉದ್ಯೋಗ ಸಿಗ್ತಾ ಇರ್ತಿರಲ್ಲ. ಏನಕ್ಕಂದರೆ ನಿಮಗೆ ಅದೃಷ್ಟದ ಕೊರತೆ ನಿಮ್ಗೆ ಕಾಣ್ತಾ ಇರುತ್ತೆ. ಅಂಥವ್ರಿಗೆ ಈ ಒಂದು ಸಂಕೇತಗಳನ್ನ ಕಾಣಿದ್ರೆ ಸಡನ್ನಾಗಿ ನಿಮಗೆ ಒಂದು ಅದೃಷ್ಟ ಒಲಿಯುತ್ತೆ ಅಥವಾ ನಿಮಗೆ ಲಕ್ ಬರುತ್ತೆ ಅಂತ ಅರ್ಥ. ಮತ್ತು ಎಷ್ಟೋ ಒಂದು ದಿನಗಳಿಂದ ವಿದ್ಯಾರ್ಥಿಗಳು ಎಕ್ಸಾಮ್ ಕ್ರ್ಯಾಕ್ ಮಾಡೋದಾದರೆ, ಕ್ರ್ಯಾಕ್ ಮಾಡದೆ ಒಂದು 2 ವರ್ಷ 3 ವರ್ಷ ಶ್ರಮ ಪಡ್ತಿರ್ತೀರ, ಅಲ್ಲಿ ಅದೃಷ್ಟವರಿಗೆ ಕೈ ಒಂದು ಫಲ ಸಿಗ್ತಾ ಇರಲ್ಲ. ಮತ್ತು ಸಂತಾನದಲ್ಲಷ್ಟೇ ಒಂದು ಮದುವೆಯಾಗಿ 4 ವರ್ಷ, 5 ವರ್ಷ, 3 ವರ್ಷ, ಎಷ್ಟೇ ವರ್ಷ ಆದರೂ ಕೂಡ ನಿಮಗೆ ಅದೃಷ್ಟನ ಕೈ ಕೊಡ್ತಾ ಇರುತ್ತೆ. ಅಂದರೆ ನಿಮಗೆ ಸಂತಾನದಲ್ಲಿ ಫಲ ಸಿಗ್ತಾ ಇರಲ್ಲ. ಮತ್ತು ಮದುವೆಯಲ್ಲೂ ಕೂಡ ನಿಮಗೆ ಮದುವೆಯಲ್ಲೂ ಎಷ್ಟೋ ಒಂದು ಜನ ಸಾಕಷ್ಟು ದಿನಗಳಿಂದ ವಯಸ್ಸು ಒಂದು 20 30 50 ಆದರೂ ಕೂಡ, ಒಂದು 40 ಆದರೂ ಕೂಡ ನಿಮಗೆ ಮದುವೆಯಲ್ಲಿ ಒಂದು ವಿಳಂಬ ಆಗ್ತಾ ಇರುತ್ತೆ. ಎಷ್ಟೇ ಒಂದು ಪ್ರಯತ್ನ ಮಾಡಿದ್ರು ಕೂಡ ಒಂದು ಏಳಿಗೆ ಆಗ್ತಾ ಇರಲ್ಲ. ಅಂಥವ್ರಿಗೆ ಅದೃಷ್ಟವು ಆಯಿತಾ ಬಂದರೂ ಕೂಡ ಗೊತ್ತಾಗ್ತಿರಲ್ಲ. ಏನಪ್ಪ ಒಂದು ಆ ಒಂದು 6 ಒಂದು ಅದೃಷ್ಟದ ಸಂಕೇತಗಳಂತ ಹೇಳಿದರೆ, ಮೊದಲಿಗೆ ಒಂದು ಸಿಂಪಲ್ ಆದ ಸಂಕೇತಗಳು. ನೀವು ಯಾವುದೋ ಒಂದು ಕಾರ್ಯನಿಮಿತ್ತ, ಅಂದರೆ ನೀವು ಯಾವುದೇ ಒಂದು ಕೆಲಸಕ್ಕೆ ಹೋಗ್ಬೇಕಂತ ಹೇಳಿದ್ರೆ, ನಿಮ್ಮ ಕೆಲಸ ಒಂದು ಉತ್ತಮವಾದ ಕೆಲಸ ಹೋಗ್ಬೇಕಂತ ಹೇಳಿದ್ರೆ, ನಿಮಗೆ ದಾರಿಯ ಅಡ್ಡವಾಗಿ ಜೇನು ಹುಳ ಅಥವಾ ನಿಮಗೆ ಹಸು ನಿಮಗೆ ಎದುರಿಗೆ ಬಂತ ಹೇಳಿದ್ರೆ ನಿಮ್ಮ ಒಂದು ಕಾರ್ಯಸಿದ್ಧಿ ಆಗುತ್ತೆ. ಅಂದರೆ ಒಂದು ಯಾವುದೋ ಒಂದು ಜಾಬ್ ಇಂಟರ್ವ್ಯೂಗೆ ಹೋಗ್ತಾ ಇರ್ತೀರಾ, ಯಾವುದೋ ಒಂದು ಮದುವೆಗೆ ಒಂದು ಹೆಣ್ಣು ನೋಡೋಕೆ ಹೋಗ್ತಿರ್ತೀರ, ಗಂಡು ನೋಡೋಕೆ ಹೋಗ್ತೀರಾ, ಆ ಒಂದು ಟೈಮಲ್ಲಿ ನಿಮಗೆ ಜೇನು ಹುಣಗಳು ನಿಮಗೆ ಆಯಿತಾ ನಿಮಗೆ ಎದುರುಗಡೆ ಬಂತು ಅಥವಾ ಹಸುಗಳು ನಿಮಗೆ ಎದುರುಗಡೆ ಬಂತು ಅಂತ ಹೇಳಿದ್ರೆ ನಿಮಗೆ ಅಲ್ಲಿ ಒಂದು ಅದೃಷ್ಟ ಪ್ರಾಪ್ತಿ ಅಂತ ಹೇಳ್ಬೋದು. ಎರಡನೇದಾಗಿ, ಯಾವ ನಿಮಗೆ ಹಸು ಒಂದು ಕರುವು ಹಸುವಿನ ಹಾಲು ಕುಡಿತಿರೋ ನಿಮಗೆ ಎದುರಿಗೆ ಬಂತು ಅಂತ ಹೇಳಿದ್ರೆ ಅದು ನಿಮಗೆ ಅದೃಷ್ಟ ಪ್ರಾಪ್ತಿ ಅಂತ ಹೇಳ್ಬೋದು. ನಿಮ್ಮ ಒಂದು ಕಾರ್ಯಗಳಲ್ಲಿ ಸಫಲವನ್ನು ಕಾಣ್ತಿರ್ತೀರ.
ಮತ್ತು ಮೂರನೇದಾಗಿ ಹೇಳಬೇಕಂತ ಹೇಳಿದರೆ ತುಂಬಿದ ಕೊಡ. ಅಂದರೆ ತುಂಬಿದ ಕೊಡ ಅಂತೇಳಿ ತುಂಬಿದ ಮಡಕೆ ಇರ್ಬೋದು ಅಥವಾ ತುಂಬಿರೋ ನೀರಿರ್ಬೋದು. ಯಾರು ನಿಮ್ಮ ಎದುರಿಗೆ ಒಂದು ತುಂಬಿದ ನೀರನ್ನು ತೊಗೊಂಡು ಹೋಗ್ತಿರ್ತಾರೆ ಅಂಥವ್ರಿಗೆ ನೀವು ಯಾವುದೇ ಒಂದು ಕೆಲಸಕ್ಕೆ ಹೋಗ್ತೀರಿ, ನಿಮಗೆ ಸಫಲವಾದ ಒಂದು ಪ್ರಯತ್ನ ನಿಮಗೆ ಕಾರ್ಯಸಿದ್ಧಿನೇ ಅಂತ ಅನ್ಕೋಬೋದು. ನಾಲ್ಕನೇ ಸಂಕೇತ ಏನು ಅಂತ ಹೇಳಿದ್ರೆ, ಒಂದು ಶ್ವಾನ ಇರ್ಬೋದು, ನಾಯಿ ಇರ್ಬೋದು, ಅದು ತನ್ನ ಬಾಯಲ್ಲಿ ಆಹಾರವನ್ನು ಕಚ್ಚಿಕೊಂಡು ಹೋಗ್ತಾ ಇದ್ದರೆ ನಿಮಗೆ ದಾರಿಗೆ ಎದುರಾಗಿ ನಿಮಗೆ ಕಾಣಿಸಿಕೊಂಡರೆ ನೀವೊಂದು ಹೋಗುವಂಥ ಕೆಲಸವು ನಿಮಗೆ ಅತಿ ಶೀಘ್ರವಾಗಿ ನಿಮ್ಮ ಅದೃಷ್ಟದ ಬಲದಿಂದ ನಿಮಗೆ ಅದು ನಿಮಗೆ ಒಂದು ಅತಿ ಬೇಗವಾಗಿ ನಿಮಗೆ ಸಫಲ ಆಗ್ತದೆ ಅಂತ ಕಾಣ್ತಾ ಇರುತ್ತೆ. ಮತ್ತು ನೀವು ಯಾವುದೇ ಒಂದು ಕೆಲಸಕ್ಕೆ ಹೋಗ್ಬೇಕಂತ ಹೇಳಿದ್ರೆ ಆ ಒಂದು ದಾರಿಲಿ ಹೋಗ್ತಾ ಇರ್ತೀರ, ಆ ಒಂದು ದಾರಿಯಲ್ಲಿ ಒಂದು ದೇವಸ್ಥಾನ ಇರುತ್ತೆ. ಆ ನೀವೊಂದು ಹೋಗೋ ಟೈಮಿಗೆ ಕರೆಕ್ಟಾಗಿ ನಿಮಗೆ ಒಂದು ಆ ಒಂದು ಗಂಟೆಯ ಶಬ್ದವು ನೀವು ಕೇಳೋದ್ರಿಂದ ನಿಮ್ಮ ಒಂದು ಕಾರ್ಯವು ತುಂಬ ಸಫಲ ಆಗುತ್ತೆ, ನಿಮಗೆ ಅದೃಷ್ಟವು ನಿಮಗೆ ಹಿಂದೆ ಬಿದ್ದಿದೆ ಅಂತ ಅರ್ಥ. ಈ ಒಂದು ಸಂಕೇತಗಳು ನಿಮ್ಮ ಜೀವನದಲ್ಲಿ ಆಯ್ತಾ ಕಾಣಿಸ್ಕೊಂಡ್ರೆ ಸಾಕಷ್ಟು ಬಾರಿ ನಿಮಗೆ ಅದೃಷ್ಟದ ಫಲ ನಿಮಗೆ ಕಾಣ್ತಾ ಇದೆ ಅಂತ ಅರ್ಥ. ಮತ್ತು ಹೋಗೋ ಒಂದು ಮಾಡೋ ಕೆಲಸದಲ್ಲಿ ನಿಮಗೆ ಒಂದು ಏಳಿಗೆ ಆಗುತ್ತೆ ಅಂತ ಅರ್ಥ. ಯಾವುದೇ ಕೆಲಸ ಮಾಡಿದ್ರು ಕೂಡ ಈಸಿಯಾಗಿ ನಿಮಗೆ ಒಂದು ಒಂದು ಕ್ರೆಡಿಟ್ ಆಗುತ್ತೆ, ಒಂದು ಚೆನ್ನಾಗಾಗುತ್ತೆ. ಮತ್ತು ಒಂದು ಕಣ್ಣು ಮುಚ್ಕೊಂಡು ಕೆಲಸ ಮಾಡ್ಬೋದು. ಇದು ಒಂದು ನಿಮ್ಮ ಒಂದು ಜೀವನದಲ್ಲಿ ಅದೃಷ್ಟದ ಒಂದು ಸಂಕೇತಗಳಾಗಿರುತ್ತೆ. ಇದಕ್ಕಿಂತ ನಿಮ್ಮ ಒಂದು ಬೇರೆ ವಿಚಾರಗಳು, ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ತೊಂದರೆಗಳಿದ್ದರೆ, ಹಣಕಾಸಿನ ತೊಂದರೆ ಇರ್ಬೋದು, ಅಥವಾ ಒಂದು ದಂಪತಿಗಳಲ್ಲಿ ಕಲಹ ಇರ್ಬೋದು, ವಿದ್ಯಾಭ್ಯಾಸದಲ್ಲಿ ತೊಂದರೆಗಳಿರ್ಬೋದು, ಇನ್ನೂ ಮುಂತಾದ ನಿಮಗೆ ಒಂದು ಕಠಿಣ ಅಥವಾ ಒಂದು ಯಾವುದೇ ಒಂದು ಸಮಸ್ಯೆಗಳಿದ್ದರೂ ಈ ಒಂದು ನಂಬರ್ಗೆ ನಮಗೆ ಕರೆ ಮಾಡಿ. ಇದು ಇವತ್ತಿನ ವಿಚಾರವಾಗಿತ್ತು. ಹರಿ ಓಂ.